ಪಾರ್ಟಿಸಿಪೇಟ್ ಮಾಡ್ತಾರೋ ಅವರಿಗೆ ಕೆಲವು ಗಿಫ್ಟ್ಸ್ ಇದೆ. ಅಂತ್ ಮೇ ಆ, ಕೊನೆಯಲ್ಲಿ we will also have ಒಂದು.
ಹಮ್ಮಿಕೊಂಡಿರ್ತಲ್ಲ ಹಮ್ಮಿಕೊಂಡಿರ್ತೇವೆ. ಇದು ಈ ಒಂದು ಕಾರ್ಯಕ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಕರ್ನಾಟಕ ರಾಜ್ಯ ಆ, ಕಾರ್ಯಾಲಯದ ಹೆಡ್ ಆದಂಥ ಶ್ರೀ ಗುರುಪ್ರಸಾದ್ ಅವರು, ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಹಾಗೂ Chief General Manager L P G Shri Ganapathi Subrahmanyam ಅವರು ಹಾಗೂ C G M L P G operations ಆದ ಶ್ರೀ ರವಿಚಂದ್ರನ್ ಸರ್ ಹಾಗೂ ಬೆಂಗಳೂರು ಇಂಡಿಯನ್ ಡಿವಿಷನಲ್ ಆಫೀಸ್ನ ಶ್ರೀ ರಮೇಶ್ ಸರ್ ಅವರು, ಡಿ ಜಿ ಎಂ ಹಾಗೂ ಸೀನಿಯರ್ ಮ್ಯಾನೇಜರ್ ದಿವ್ಯಾ ಮ್ಯಾಮ್ ಎಲ್ಲರೂ ಬಂದಿರತಕ್ಕಂಥ ಬ- ಈಗ ಬಂದ್ ಭಾಗವಹಿಸ್ ಭಾಗವಹಿಸ್ತಿದ್ದಾರೆ. ಈಗ ನಾನು ಒಂದು ಈ ಕಾರ್ಯಕ್ರಮ ಶುರುವಾಗೋದಕ್ಕಿಂತ ಮುಂಚೆ ನಮ್ಮ ಒಂದು ತುಂಬ ಎಫೆಕ್ಟಿವ್ ಆಗಿ ಅಂತಂತಂದ್ರೆ ಆ, ಆ, ಎಲ್ರಿಗೂ ಕರೆಕ್ಟ್ ಚೆನ್ನಾಗಿ ಅರ್ಥ ಆಗಬೇಕು, ಹೆಂಗೆ ಹೆಂಗೆ ಎಲ್ ಪಿ ಜಿಯನ್ನು ಸುರಕ್ಷಿತವಾಗಿ ಯೂಸ್ ಮಾಡಬೇಕು ಅನ್ನೋದನ್ನ ಒಂದು ಈಸಿ ಅರ್ಥ ಮಾಡ್ಕೊಳ್ಬೇಕು ಅಂತ ಇದನ್ನ ಒಂದು ಆ, ವಿಶೇಷವಾಗಿ ಇದನ್ನ ವಿನಿಯೋಜಿಸಲಾಗಿದೆ. ಇದರ ಆ, ಈ ಒಂದು ಪ್ರೋಗ್ರಾಮ್ ಅನ್ನ ಕನ್ಸ್ಯೂಮ್ ಮಾಡಿರ್ತಕ್ಕಂಥದ್ದು ಯಾರಂದ್ರೆ ನಮ್ಮ ಇ ಡಿ ಅವರಾದಂಥ ಶ್ರೀ ಗುರುಪ್ರಸಾದ್ ಅವರು. ಇಲ್ಲಿ ಏನಂತಂದ್ರೆ ಈ ಒಂದು ಕಾರ್ಯಾಗಾರದಲ್ಲಿ ಒಂದು ಎಲ್ ಪಿ ಜಿಯ ಒಂದು ಸೇಫ್ಟಿ ಕ್ಲಿನಿಕ್ ಅಲ್ಲದೆ ಕೆಲವು ಒಂದು ವಿಡಿಯೋಗಳನ್ನ ಚಿತ್ರ ಚಿ- ಚಿತ್ರದ ಮೂಲಕ, ದೃಶ್ಯ ಮಾಧ್ಯಮದ ಮೂಲಕ ಕೂಡ ನಿಮಗೆ ತೋರಿಸಲಾಗ್ತದೆ. ಏಕ್- ಅದ್ ನೀವು ಏಕೆಂತಂದ್ರೆ ಈ ಚಿತ್ರ ಮು- ಚಿತ್ರದ ಮೂಲಕ ಅಥವಾ ಚಲನಚಿತ್ರದ ಮೂಲಕ ನೀವು ಏನು ನೋಡ್ತೀರಾ ಅದು ನಿಮ್ಮ ಸ್ಮರಣೆಯಲ್ಲಿ ಹೆ- ಹೆಚ್ಚು ದಿನ ಇರ್ತದೆ ಹಾಗೂ ಬೇಗ ಗ್ರಹಿಸ್ತಾರೆ, ಜನಗಳು ಕೂಡ ಬೇಗ ಗ್ರಹಿಸ್ತಾರೆ. ಅದಕ್ಕೋಸ್ಕರ ಇದೊಂದು ಒಂದು ವಿಶೇಷವಾಗಿ ಒಂದು ಪ್ರೋಗ್ರಾಮನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದಲ್ಲದೆ ಒಂದು ಬೀದಿ ನಾಟಕ ಕೂಡ ನಮ್ಮ ಮಂಡ್ಯ ಜ- ಜಿಲ್ಲೆಯ ಒಂದು ಬೀಡಿ ನಾ ಬೀದಿ ನಾಟಕ ತಂಡದಿಂದ ಒಂದು ತುಂಬ ಒಂದು ಅದ್ಭುತವಾದ ಒಂದು ಆ, ನಾಟಕ ಕೂಡ ಕೊನೆಯಲ್ಲಿ ಇರ್ತದೆ. ಸೊ ಹಾಗೇನೆ ಆ, ಇವಾಗ ನಾನು ಎಲ್ಲರೂ ನಮ್ಮ ಮುಖ್ಯ ಅತಿಥಿಗಳಾದ ಕಾರ್ಯಕ್ರಮ ನಾನು ಈಗ ನನ್ನ ಮೈಸೂರು.
ಕಸ್ಟಮರ್ ಒಬ್ಬರು ಕಸ್ಟಮರ್ ಅಂದರೆ ಯಾರು? ನಮ್ಮ ದೇಶದಲ್ಲಿ ಅತಿಥಿ ದೇವೋಭವ ಅಂತ ಹೇಳ್ತೀವಿ. ಅದೇ ರೀತಿ ಇಂಡಿಯನ್ ಆಯಿಲ್ಗೆ ನಮ್ಮ ಕಸ್ಟಮರ್ ಅಂದರೆ ನೀವೇ ನಮ್ಮ ದೇವರು. ನಮ್ಮ ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ. ಈ ಈ ಆ, ಕ್ಷೇತ್ರದಲ್ಲಿ ನಮ್ಮದು ನಲವತ್ತ್ಮೂರು ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ. ಒಂದು ಫೋರ್ ಪಾಯಿಂಟ್ ಏಯ್ಟ್ ಲ್ಯಾಕ್ಸ್, ಅಂದರೆ ನಾಲ್ಕು ಲಕ್ಷತಿ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಕಸ್ಟಮರ್ಸ್ ಇದ್ದಾರೆ. ಅವರಿಗೆ ಡೈಲಿ ನಾವು ನಮ್ಮ ಮೈಸೂರು ಪ್ಲಾಂಟಿಂದ ನಿಮಗೆ ಸಪ್ಲೈಸ್ ಕೊಡ್ತಾ ಇದ್ದೀವಿ. ನಿಮ್ಮ ಮನೆಯಲ್ಲಿ ಸಿಲಿಂಡರ್ ದಿನನಿತ್ಯ ಅಡುಗೆ ಮಾಡೋಕ್ಕೆ ನಾವು ನಿಮಗೆ ಈ ಈ ಒಂದು ಸೇವೆನ ಟ್ವೆಂಟಿ ಫೋರ್ ಬೈ ಸೆವೆನ್ ಅಂತ ಒಂದು ಯೋಚನೆ ನಮ್ಮ ಇಡೀ ಮನಸ್ಸಲ್ಲಿದೆ. ಅದನ್ನು ಬೆಂಗಳೂರಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಅದೇ ಉದ್ದೇಶದಲ್ಲಿ ಇಲ್ಲಿ ನಮ್ಮ ಕಸ್ಟಮರ್ಗೋಸ್ಕರ ಏನೋ ಒಂದು ವ್ಯತ್ಯಾಸವಾಗಿ ಮಾಡಬೇಕು ಅಂತ ಅವ್ರ ಮನಸ್ಸಲ್ಲಿ ಒಂದಿತ್ತು. ನಮ್ಮ ಕಸ್ಟಮರು ಯಾರನ್ನ ದೇವರಂತ ಹೇಳ್ತಾರೋ, ಸೊ ಅಲ್ಲೇ ನಾವು ಅವರಿಗೆ ಸುರಕ್ಷಾ ಬಗ್ಗೆ ಮಾಹಿತಿ ಕೊಡೋಣ, ಆ ರೀತಿ ಒಂದು ಪ್ರೋಗ್ರಾಮ್ ಆಯೋಜಿಸಬೇಕು ಅಂತ ಅವ್ರದ್ದೊಂದು ಐಡಿಯಾ ಬಂತು. ಅದನ್ನೇ ನಾವು ಆ, ಎರಡು ತ- ವಾರ ಮುಂಚೆ ಬೆಂಗಳೂರಲ್ಲಿ ರಾಜರಾಜೇಶ್ವರಿ ದೇವಸ್ಥಾನ ನೀವೆಲ್ಲ ಕೇಳಿರ್ಬೋದು, ಅಲ್ಲಿ ನಾವು ಅದನ್ನು ಸ್ಟಾರ್ಟ್ ಮಾಡಿದ್ದೀವಿ. ಅದರಲ್ಲಿ ತುಂಬ ಜನ ಆ, ಭಾಗಿಸಿದರು. ಅವ್ರಿಗೆಲ್ಲ ತುಂಬ ಚೆನ್ನಾಗಿತ್ತು. ಅದನ್ನು ನೋಡಿಬಿಟ್ಟು ಆ, ಮೈಸೂರಲ್ಲಿ ನಂಜುಂಡೇಶ್ವರರ ದೇವಸ್ಥಾನ ಇದೆ, ಅಲ್ಲಿ ಯಾಕೆ ಮಾಡಬಾರ್ದು ಅಂತ ಒಂದು ವಿಚಾರಣೆ ಬಂತು. ಅದು ಬಂದ ಮೇಲೆ ನಾವು ಜೊತೆಲಿ ಡಿಸ್ಕಸ್ ಮಾಡಿ ಈ ಕಾರ್ಯನ ಕಾರ್ಯಕ್ರಮನ ನಾವು ಇವತ್ತು ಆಯೋಜನೆ ಮಾಡಿದ್ದೀವಿ. ಸೊ ಅದಕ್ಕೆ ನಾನು ಜಾಸ್ತಿ ಟೈಮ್ ತಗೊಳ್ಳಲ್ಲ. ನಿಮಗೆ ಹೆಚ್ಚಿನ ಮಾಹಿತಿ ಎಲ್ ಪಿ ಜಿ ಸುರಕ್ಷಿತವಾಗಿ ಹೇಗೆ ಯೂಸ್ ಮಾಡ್ಬೋದು, ಹೊಸದಾಗಿ
ವ್ಯವಸಾಯ ಅಂತ ಹೋದರೆ ಸೊ ಅದು ಎತ್ತೋಕ್ಕೂ ಭಾರ ಇರ್ತದೆ, ಮತ್ತು ಅದು ಆ, ಆ, ಕಾಲಕ್ರಮೇಣ ಅದು ತುಕ್ಕಿಡಿದು ಸ್ವಲ್ಪ ಅದರ ಅಂದವನ್ನು ಕೂಡ ಅದು ಕಳ್ಕೊಳ್ತದೆ. ನಂತರ ಇನ್ನೊಂದೇನಂತಂತಂದ್ರೆ ಅದು ಬ್ಲಾಸ್ಟ್ ಆಗುವಂಥ ಏನಾದರೂ ಹೆಚ್ಚು ಕಮ್ಮಿಯಾಗಿ ಅನಿ ಅನಿಲ ಸೋರಿಕೆಯಾಗಿ ಅಗ್ನಿ ಏನಾದರೂ ತಾಗಿದ್ರೆ ಬ್ಲಾಸ್ಟ್ ಆಗತಕ್ಕಂಥ ಸಂಭವ ಕೂಡ ಎಷ್ಟಿರ್ತದೆ. ಅದಕ್ಕೋಸ್ಕರ ನಾವು ಹೊಸದಾಗಿ ಈ ಆ, ಉಕ್ಕಿನ ಸಿಲಿಂಡರ್ ಬದಲಾಗಿ ಕಾಂಪೋಸಿಟ್ ಸಿಲಿಂಡರ್ ಅಂತ ಆ ಕಡೆ ನಿಮಗೆ ಕಾಣ್ತಾ ಇರ್ಬೋದು, ಕೆಂಪು ಮತ್ತು ಬ್ಲೂ ಕಲರ್ ಅಲ್ಲಿ ಇರ್ತಕ್ಕಂಥ ಒಂದು ಪ್ಲಾಸ್ಟಿಕ್ ಸಿಲಿಂಡರ್ ತರ ಕಾಣ್ತಾ ಇದೆ. ಅದನ್ನು ನಾವು ಕಾಂಪೋಸಿಟ್ ಸಿಲಿಂಡರ್ ಅಂತ ಹೇಳ್ತೀವಿ. ಆ ಕಾಂಪೋಸಿಟ್ ಸಿಲಿಂಡರ್ ಹೊಸದಾಗಿ ನಾವು ಪರಿಚಯಿಸಿದೀವಿ. ಆ, ಅದು ಇದರ ಗುಣಗಳು ಏನು ಅನ್ನೋದನ್ನ ಒಂದು ಸಣ್ಣ ವಿಡಿಯೋಗಳ ಮುಖಾಂತರ ನಾವು ತಿಳ್ಕೊಳ್ಳೋಣ.
Several features. Lightweight and ergonomic. It is fifty percent lighter than the traditional steel cylinder and easy to handle. The translucent design indicates the level of L P G present. You can now plan and order your next cylinder with ease. Beautifully designed to add to your kitchen aesthetics. Freedom from rust stains on the floor. Explosion-proof and U V protected. All thanks to the composite layer of polymer-wrapped fiberglass fitted with an H D P E outer jacket. All to add that special zing to your kitchen. What's more,
The resin in the composite also starts to burn, exposing the fiberglass wrapping. The heat soon melts the interior plastic liner, and the gas escapes through the fiberglass mesh. This continues until all the L P G is released from the cylinder, leaving only the plastic and resin residues burning slowly. The residues from the fire consist of pure fiberglass, mostly in its original structure.
ನಿಮ್ಮಲ್ಲಿ ಒಂದು ಒಳ್ಳೆ ಪ್ರೋಗ್ರಾಮ್ ಮಾಡಿ ಅಲ್ಲಿರ್ತಕ್ಕಂಥವ್ರಿಗೂ ಒಳ್ಳೆ ಮಾಹಿತಿ ಕೊಡೋಣ, ಹೆಂಗೆ ಸುರಕ್ಷತೆಯಿಂದ ಬಳಸೋಣ ಸಿಲಿಂಡರ್ನ ಅಂತ ಹೇಳಿ ಇವತ್ತಿನ ದಿವಸ ನಮ್ಮ ಇ ಡಿ ಸರ್ನ, ಡಿ ಜಿ ಎಂ ಸರ್ನ, ಸಿ ಜಿ ಎಂ ಸರ್ನ, ಇನ್ನೊಬ್ರು ಡಿ ಜಿ ಎಂ ಸರ್ನ ಮತ್ತೆ ಅವರು ಸಹ ಎಲ್ಲರೂ ಉಪಸ್ಥಿತರಿದ್ದಾರೆ. ಇದ್ದೀನಿ, ಅಕ್ಷರ ದಾಸೋಹಕ್ಕೆ ಬಂದಿದ್ದೀನಿ, ಸುರಕ್ಷತೆ ಬಗ್ಗೆ ಮಾತಾಡಿದ್ದೀನಿ. ಗೊತ್ತಾ ಗೊತ್ತಿಲ್ವಾ? ಎಲ್ರಿಗೂ ಗೊತ್ತು. ಆದ್ರೂ ನಾವೇನ್ ಹೇಳ್ತಾ ಇದ್ದೀವಿ ಅನ್ನೋದು ನಿಮ್ಗೆಲ್ಲ ಅರ್ಥ ಆಗಿದೆ. ಅದನ್ನ ನೀವು ಎಷ್ಟು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ನಮ್ಮ ಅಧಿಕಾರಿ ವರ್ಗದವ್ರಿಗೂ ಗೊತ್ತಾಗ್ಬೇಕು. ಯಾಕಂದ್ರೆ ನಾವಿಲ್ಲಿ ಕೂತ್ಕೊಂಡು ಏನ್ ಮಾಡ್ತಾ ಇದೀವಿ, ಡಿಸ್ಟ್ರಿಬ್ಯೂಟರ್ಗಳು ಬರೀ ಸಿಲಿಂಡರ್ ಕೊಡೋದು, ದುಡ್ಡು ಸಂಪಾದನೆ ಮಾಡೋದಲ್ಲ, ಸುರಕ್ಷತೆ ಬಗ್ಗೆ ನಮ್ಮ ಗ್ರಾಹಕರಿಗೆ ಏನ್ ಹೇಳ್ತಾ ಇದ್ದೀವಿ ಅದ್ರ ಬಗ್ಗೆ.
ಶಾಲೆಗಳಲ್ಲಿ, ಹೋಟಲ್ಲು
ಅಕ್ಕ ನೀವ್ ಹೇಳಿ, ಅಕ್ಕ ನಿಂತ್ಕೊಳ್ಳಿ, ಹೇಳಿ ಅಕ್ಕ.
ಹೋಟಲ್ಲು ಶಾಲೆಗಳಲ್ಲೆಲ್ಲ ಬಳಸ್ತೀವಿ. ಇನ್ನೆಂದ್ರೆ ಎಲ್ಲ ಕಡೆನೂ ಬಳಸ್ತಾರೆ sir L P G gas.
ಏನಕ್ಕ ಅಕ್ಕ ಹೆಸರೇನಕ್ಕ?
Sir Saraswati sir.
ಒಂದ್ ಚಪ್ಪಾಳೆ ಕೊಡಿ ಸರಸ್ವತಕ್ಕಂಗೆ. ಅಕ್ಕ ಇನ್ನೇ ಬಳಸ್ತಾ ಇದೀವಿ.
ಬಟ್ ಈಗ ಆಟೋ ಕಾರಲ್ಲಿ ಬಳಸ್ತಾ ಇದ್ದಾರೆ.
ಗುಡ್ ಗುಡ್. ಮಂಜುಳಾ ಅಕ್ಕಂಗೆ ಒಂದ್ ಚಪ್ಪಾಳೆ ಕೊಡಿ.
ನೋಡಿ, ಇದು ಕಾರ್ಯಾಗಾರ ಅಂದ್ರೆ ನಾನೊಬ್ನೇ ಹೇಳಬಾರ್ದು, ನಿಮ್ಗೇನು ಅರ್ಥ ಆಗಿದೆ ನೀವು ಹೇಳಿದ್ರೆ ನಿಮ್ಗೆ ಎಲ್ಲೆಲ್ಲಿ ಬಳಸ್ತಾ ಇದೀವಿ? ಅಕ್ಕ ಹೇಳ್ದಂಗೆ ಆಟೋ, ಕಾರು, ಫ್ಯಾಕ್ಟ್ರಿಗಳು. ಫ್ಯಾಕ್ಟ್ರಿಗಳಲ್ಲಿ ಎಲ್ಲಿ ಉಪಯೋಗಿಸ್ತಾ ಇದೀವಿ? ಮೆಟಲ್ ಶೀಟ್ ಕಟ್ ಮಾಡ್ಲಿಕ್ಕೆ ಉಪಯೋಗಿಸ್ತಾ ಇದೀವಿ. ಅಂದ್ರೆ ಗ್ಯಾಸ್ ಅನ್ನೋದು ಗುಡ್, ಚಪ್ಪಾಳೆ. ಗ್ಯಾಸ್ ಅನ್ನೋದು ಸರ್ವಂತರ್ಯಗಾಮಿ, ಎಲ್ಲಾ ಕಡೆನೂ ನಾವು ಅನಿಲನ್ನು ಬಳಸ್ತಾ ಇದೀವಿ. ಮೊದಲನೇದು ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್ ಅಂತ ಗೊತ್ತಲ್ವಾ? ಅದನ್ನ ನಮ್ಮ ಆಡು ಭಾಷೆನಲ್ಲಿ ಅನಿಲ ಅಥವಾ ಗ್ಯಾಸ್ ಅಂತ ಕರಿತೀವಿ, ರೈಟ್?